ಮಾತಾಡಿದ ಮಾತಾಡ್ತಿರ್ಬೇಕು,
ಹೌದು.
ಮಾತಾಡಿದ ಮಾತು ತಿಳಿದಿರಬೇಕು.
ಹೌದು ಹೌದ್ರಿಪ್ಪ.
ಶರಣರ ಮಾತ ಖುಷಿ ಹೋಗುದಿಲ್ಲ, ಋಷಿ ಋಷಿ ಹೇಳಿದ ಮಾತು ತಪ್ಪಾಗುದಿಲ್ಲ.
ಹೌದು.
ಸಿದ್ಧರಾಡದ ಮಾತು ಹುಸಿ ಹೋಗುದಿಲ್ಲ, ಋಷಿ ಹೇಳಿದ ಮಾತ ಹುಸಿ ಹೋಗುದಿಲ್ಲ.
ಹೌದು ಹೌದು.
ಕೆಟ್ಟ ಕಲಿವಿಗಾದ
ಬರ್ಲಿ.
ಕಲಿವಿಗದಾಗ ಬೆಲ್ಲದ ಮಾತು ಹೇಳಿ ನಿಮ್ಮ ಹೊಟ್ಟೆಗೆ ಚೂರಿ ಹೊಡೆಯವರು ನಿಂಬಲ್ಲಿ ಹುಟ್ಟಿ ಬಂದಾರ.
ಹೌದು ಹೌದ್ರಿಪ್ಪ.
ಮ್ಯಾಗ ತಂಗಿ ಹತ್ತಾರ,
ಹೌದು.
ಹೊಟ್ಟೆಗೆ ಒಂದು ಹೆಸರು ಬೇರೆ ಮಾಡ್ತಾರ.
ಹೌದು ಹೌದು ಹೌದು.
ನೀವು ಪರೀಕ್ಷೆ ಏನೇ ಮಾಡ್ರಿ, ಹೆಂಗಾರ ಇರ್ರಿ, ಏನ್ರ ಮಾಡ್ರಿ, ಕರೆ ಮೊದಲು ಗುಣ ಚೆಕ್ ಮಾಡ್ರಿ.
ಹೌದು ಹೌದು.
ಭಾಳ ಚಲೋದನತ್ತ ನಂಬ ಬ್ಯಾಡ್ರಿ, ಇವ ಭಾಳ ಸೌಕಾರದನತ್ತ ನಂಬ ಬ್ಯಾಡ್ರಿ. ಅವ ಒಂದು ಬೇಡ್ಕೊಂತೀನಿ ಭಿಕ್ಷುಕಿರ್ಲಿಕ್ಕೆ ಕರೆ ಅವನ ಗುಣದಾಗ ಸ್ವಚ್ಛ ಇದ್ರೆ ಅವನಿಗೆ ಒಂದು ಇಡು ಕೊಟ್ಟು ಸಾಗಿಸ್ರಿ, ಆ ಪುಣ್ಯ ನಿಮಗೆ ತಡ್ತದ.
ಹೌದು ಹೌದು ಹೌದ್ರಿಪ್ಪ.
ಎಷ್ಟಾಯ್ತು ಬರೆಸಿದ್ದ ಮುಂದ
ಹೇಳ್ರಿ ಗುರುಗಳ.
ಕೊಳ್ಳಿ ಹಿಡ್ಕೊಂಡು ತಮ್ಮ ನಿತ್ತ, ಅಣ್ಣ ನಿತ್ತ.
ಹೌದು.
ತಮ್ಮ ಅಣ್ಣನ ಮಾರಿ ನೋಡ್ದ,
ಹೌದು ಹೌದು.
ಅಣ್ಣ ಹಿಂಗ್ಯಾಕ್ ನೀ ನೋಡ್ಲಕತ್ತಿ, ಕೊಳ್ಳಿ ಯಾಕೆ ಹಿಡ್ದು ಹೇಳಂದಾಗ
ಅವಾಗ ಅಣ್ಣ ಏನು ಹೇಳ್ದನ್ರಿಪ್ಪ?
ಅಣ್ಣ ಹೇಳ್ತಾನ ತಮ್ಮಗ,
ಏನತ್ತ?
ಬಂಗಾರ ಹಂಡೆ ಸಿಕ್ಕದ,
ಹೌದು.
ಬಂಗಾರ ಹಂಡೆಕ್ ನೀ ಮೂಲದಿ,
ನಿನ್ನೆ ಹೊಡಿಬೇಕಂತ ಮಾಡೀನಿ,
ನಿನ್ನೆ ಹೊಡಿಬೇಕಂತ ಮಾಡಿನ ಅಂದಾಗ ಅಣ್ಣತ್ತಾನ ತಮ್ಮತ್ತಾನ, ಅಣ್ಣ
ಹೌದು ಹೌದು. ಬರ್ರಿ.
ತಂದೆ ಅಂದ್ರು ನೀನೇ,
ಹೌದು.
ತಾಯಿ ಅಂದ್ರು ನೀನೇ, ಮಂದಿ ಅಂದ್ರು ನೀನೇ, ಮಕ್ಳಂದ್ರು ನೀನೇ, ಅಣ್ಣ ತಮ್ಮ ಇಬ್ರು ನಮ್ಮ ತಾಯಿ ತಂದೆ ಹೊಟ್ಟಿಲಿ ಹುಟ್ಟಿ ಬಂದೀವಿ.
ಹೌದು ಹೌದ್ರಿಪ್ಪ. ಹೌದು.
ಪಾಪಿಷ್ಟ ದಿನ
ಹೌದು.
ತಂದೆ ಮಾರಿ ನೋಡಿಲ್ಲ,
ಹೌದು ಹೌದ್ರಿಪ್ಪ.
ತಂದೆ ಅಂದ್ರೆ ನೀನೇ ಆತ, ನಾ ನಿನ್ನ ಮ್ಯಾಗ ಬರ ಸಿಟ್ಕೊಂಡು ಹೊಂಟೀನಿ, ಹೊಡಿತೀನಿ ಅಂದಾಗ ಹೊಡೆದು ಬಿಡು ಅಣ್ಣ ಅಂದ್ಬಿಡ್ತಾನ ತಮ್ಮ.
ಹೌದು ಹೌದು ಹೌದ್ರಿಪ್ಪ.
ಇಷ್ಟ ಹೇಳಿದ್ರು ಅಂತ ಕಾರಣ ಯಾರಿಗೂ ಬರಲಿಲ್ಲ, ಅಣ್ಣಗೆ ಬರಲಿಲ್ಲ,
ಹೌದು.
ಅಣ್ಣಗೆ ಬರಲಿಲ್ಲ. ಅಣ್ಣ ಬರಬೇಕೆ ಕೊಳ್ಳಿ ಹಿಡ್ದ
ಹೌದು.
ಹಿಂದಕ್ಕೆ ಸರಿದು ನಿತ್ತ ಹೊಡೆದು ಬಿಟ್ಟ ತಮ್ಮ ಬಲಗೈ ಕತ್ತರಿಸ್ ಕಡಕಾಗ್ಬಿಡ್ತು.
ಹೌದು ಹೌದ್ರಿಪ್ಪ.
ಕಡಕಾಗಿ ಬಿಡ್ತು. ಹೋಗಿ ಅಣ್ಣನ ಪಾದಿಗೆ ತಮ್ಮ ಬಿತ್ತು.
ಹೌದು.
ಅಣ್ಣ
ಬರ್ರಿ.
ಬಂಗಾರ ನೀನೆ ತಗೋ,
ಹಾ.
ಬೆಳ್ಳಿ ನೀನೆ ತಗೋ,
ಹೌದು.
ತಾಯಿ ತಂದಿ ಗಳಿಸಿದ ಆಸ್ತಿ ನೀನೇ ತಗೋ, ನನಗೆ ಒಯ್ದೊಬ್ರು ಸಾವುಕಾರ ಮನ್ಯಾಗ ಜೀತ ಇಡು, ಆ ರೊಕ್ಕ ಸುದ್ದಕ್ಕೆ ನೀನೇ ತಗೋ ಅಣ್ಣ, ನೀನೇ ನನ್ನ ತಂದೆ ಅಂದ್ರು.
ಹೌದು ಹೌದ್ರಿಪ್ಪ. ಹೌದು.
ಪಾಪಿ ಕೇಳಿಲ್ಲ,
ಏನಂದನ್ರಿಪ್ಪ?
ಎತ್ತಿ ಹೊಡೆದು ಬಿಟ್ಟ. ರುಂಡ ಕಡಿಗೆ ಆಗ್ಬಿಡ್ತು.
ಹೌದು ಹೌದು ಹೌದ್ರಿಪ್ಪ.
ರುಂಡ ಕಡಿಗೆ ಆಯ್ತು.
ಹೌದು.
ವಿಚಾರ ಮಾಡ್ತಾನ, ಇದು ಇಲ್ಲೇ ಬಿಡಬಾರ್ದಂತ ಹೇಳಿ ಒಂದು ಕೈಯಾಗ ರುಂಡ್ ಹಿಡ್ದ,
ಹೌದು.
ಒಂದು ಕೈಯಾಗ ದಂಡ ಹಿಡ್ಕೊಂಡು ಜಕ್ಕೊಂದು ಸತ್ತ ನಾಯಿಗೆ ಹೆಂಗ ಒಯ್ತಾರ ಒಯ್ದು ಬಣಿಮಿ ಒಳಗ ಮುಚ್ಚಿಟ್ಟು ಬಿಟ್ಟ.
ಹೌದು ಹೌದು ಹೌದ್ರಿಪ್ಪ.
ಬಣಿಮಿ ಒಳಗ ಮುಚ್ಚಿಟ್ಟ.
ಹೌದು.
ಬಣಿಮಿ ಒಳಗ ಮುಚ್ಚಿಟ್ಟು ವಿಚಾರ ಮಾಡ್ತಾನ, ಪೀಡ ಹೋಯ್ತು, ಯಾರು ನೋಡಿಲ್ಲ.
ಏನತ್ತ? ಹಾ, ಬಂಗಾರ ನನಗೆ ಆಯ್ತು.
ಹಾಡದ ತಾಯಿ ಹಾಡದ ತಾಯಿ ಬಂದು ಬಿಟ್ಲು ತಮ್ಮ.
ಬುತ್ತಿ ತಗೊಂಡು ಹೊಲಕ್ಕ.
ಊರಾಗ ಇವತ್ತು ನಮ್ಮ ಅಣ್ಣಾರ ಮನ್ಯಾಗ ಕಾರಣ ಆಗಿತ್ತು.
ಹೌದು.
ಏ ತಂಗಿ, ನಿನ್ನ ಮಕ್ಕಳು ನಿನ್ನೆ ಊಟ ಮಾಡಿಲ್ಲ, ನನ್ನ ದೇವ್ರ ಬಳಿ ಬಂದು ನಸಿಕಿನ ಗಳಕ್ ಹೋಗ್ಯಾವ, ಇಟ್ಟು ಕಡಬ ಚಪಾತಿ ಅನ್ನ ಆಮ್ರ ಎಲ್ಲಾರು ಸಾಹಿತ್ಯ ಅದು ತಂಗಿ ಹಾಲು ಮೊಸರು ಸುದ್ದಕ್ಕೆ ಅದಾವ, ಒಯ್ದು ನಿನ್ನ ಮಕ್ಕಳಿಗೆ ಕೊಡು ಅಂದಾಗ ತಾಯಿ ಒಯ್ದು ಬುತ್ತಿ ಕಟ್ಕೊಂಡು ಉಳ್ಳಾರ್ದೆ
ಹೌದು. ಹೌದು.
ಬುತ್ತಿ ಕಟ್ಕೊಂಡು ಎಲ್ಲಿ ಹೊಕ್ಕಳಪ್ಪ ಅಂತ ಕೇಳಿದ್ರ
ಎಲ್ಲಿಗೆ ಹೋಗ್ತಾಳ್ರಿಪ್ಪ?
ಹೊಲಕ್ಕೆ ಹೊಕ್ಕಳ ತಮ್ಮ ಬುತ್ತಿ ಕಟ್ಕೊಂಡು.
ಹೌದು ಹೌದು.
ಹೊಲಕ್ಕೆ ಹೊಕ್ಕಳ.
ಹೌದು.
ಹೊಲ್ದಾಗ ಹೋಗಿ ನೋಡ್ತಾಳ, ನಿನ್ನೆ ಮಕ್ಕಳು ಉಂಡು ಹೋಗಿಲ್ಲ,
ಹೌದು.
ಖಾರ ತಂಗಳು ಬುಕಣಿ ಕಟ್ಟಿನಿ, ಇವತ್ತಿಟ್ಟು ಅನ್ನ ಹಾಲ ಮೊಸರ ತುಪ್ಪ ಎಲ್ಲ ತಂದಿನ ಮಕ್ಕಳು ಕರ್ಕೊಂಡು ನಾವು ಉಣಬೇಕು ಇವತ್ತಂತ ಹೇಳಿಕೆ ಮಕ್ಕಳು ಬಲಿ ಬರ್ತಾಳ.
ಹೌದು.
ದೊಡ್ಡ ಮಗನಿಗೆ ಕೇಳ್ತಾಳ,
ಏನತ್ರಿಪ್ಪ?
ತಮ್ಮ ತಮ್ಮೆಲ್ಲಿಗೇನು
ಒಬ್ಬನೇ ಇದೆಯಲ್ಲ ತಮ್ಮೆಲ್ಲ.
ಒಬ್ಬನೇ ತಮ್ಮೆಲ್ಲ ಹೋದಾಗ ಪಾಪಿ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ನಾಲ್ಕು ಮಂದಿ ದೋಸ್ತರು ಬಂದಾರೇವ, ಅವ್ರ ಸಂಗಟ ಕೂಡಿ ಮ್ಯಾಗಿನ ಹೊಲಕ್ಕೆ ಹೋಗ್ಯಾನ ಅಂತ ಹೇಳ್ತಾವ.
ಹಾ. ಹೌದು ಹೌದು ಹೌದ್ರಿಪ್ಪ.
ಮ್ಯಾಗಿನ ಹೊಲಕ್ಕೆ ಹೋಗ್ಯಾನ ಅಂದಾಗ, ಯಪ್ಪ ಸಂಜೆ ಮೇಲೆ ತಮ್ಮ ಉಂಡಿಲು,
ಹೌದು.
ತಮ್ಮ ಉಂಡಿಲ್ಲ, ಅದ್ರ ತಮ್ಮಗ ನಾನಾ ಥರ ಹಾಡದ ಕಳ್ಳ ಹ್ಯಾಂಗಪ್ಪ ಅಂತ ಕೇಳಿದ್ರ, ಮಕ್ಕಳ ಮ್ಯಾಗ ಎಷ್ಟು ಪ್ರೀತಿ ಅದ ನಮ್ಮ ಅವ್ವರ ಅಂತ ಕೇಳಿದ್ರ,
ಹೌದು.
ಈ ಮಾತ ಯಾಕೆ ನಾ ಹೇಳಕತ್ತೀನಿ ಅಂದ್ರ,
ಯಾಕೆ ಹೇಳ್ಬೇಕತ್ತೀರಿಪ್ಪ?
ತಾಯಿ ತಂದಿ ಕಳ್ಕೊಂಡವ್ರಿಗೆ ಗೊತ್ತಾಕದ ಅಷ್ಟೇ,
ಹೌದು ಹೌದು ಹೌದು
ತಾಯಿ ತಂದಿ ಇದ್ದವ್ರಿಗೆ ಅರ್ಥ ಆಗಲ್ಲ ಅಷ್ಟೇ.
ಹೌದು.
ಯಾರು ಬಡತನದೊಳಗೆ ತಾಯಿ ತಂದಿ ಕಳ್ಕೊಂಡಂತ ಪರೇಶ್ ಮಕ್ಳು ಅದಾವಲ್ಲ,
ಹೌದು
ಅವ್ರಿಗೆ ಮಾತಿನ ಅರ್ಥ ಸಿಗ್ತದ.
ಹೌದು ಹೌದ್ರಿಪ್ಪ.
ಯಾವ ಪುರಾಣ, ಯಾವ ಪುಸ್ತಕ, ಯಾವ ಶರಣ, ಯಾರು ಶರಣರು, ಯಾರು ಪಂಡಿತರು ಇದ್ರಾಗ.
ಹೌದು.
ಮುಂದೆ ಏನಾಯ್ತು ಬರೆಸಿದ್ದ?
ಏನಾಯ್ತ್ರಿ ಗುರುಗಳ?
ಹಾಡ್ತಾ ಕೇಳ್ತಾಳ,
ಹೌದು.
ಮ್ಯಾಗಿನ ಹೊಲಕ್ಕೆ ಹೋಗ್ಯಾನಂದ್ಗಳೇ ಬುತ್ತಿ ಕೊಟ್ಟಾರ. ಯಪ್ಪ ಹೋದ ಹೋಲಕ್ಕ ನೀರೇ ಉಣಬಾ ಅಂತ ಹೇಳ್ಕಂದ್ರ ಹಡದ ಕಳ್ಳ ಮಗನಿಗೆ ಒದರದಳು.
ಹೌದು.
ಬಂದ ಬುತ್ತಿ ಬಿಚ್ಚಿ ತಾಯಿ ಮಾರಿ ಮಗನ ಮಾರಿ ಬಂದು ತಾಯಿ ಎಟ್ಲು. ಬುತ್ತಿ ನೋಡ ತಾಯಿ ಮಾರಿ ನೋಡಕತ್ತ, ಬುತ್ತಿ ನೋಡಕತ್ತ, ತಾಯಿ ಮಾರಿ ನೋಡಕತ್ತ.
ಹೌದು.
ಯಪ್ಪ ಹಿಂಗ ಯಾಕೆ ನೋಡಕತ್ತಿ ಅಂತ ಕೇಳಿದಾಗ
ಹೌದು
ತಾಯಿದು ಎತ್ತಿನ ಮ್ಯಾಗ ದೃಷ್ಟಿ ಹೋಗಿಬಿಡುತ್ತು ತಮ್ಮ.
ಹೌದು ಹೌದ್ರಿಪ್ಪ.
ಎತ್ತಿನ ಮ್ಯಾಗ ದೃಷ್ಟಿ ಹೋಯ್ತು. ಏ ಹುಚ್ಚ,
ಹಾ
ಬಡತನ ಸಂಸಾರದಾಗ ನಿಮ್ಮ ಅಪ್ಪ ಬಸವಣ್ಣ ಪತ್ರಿಕೆ ಇರ್ತೀನಿ ನಾನು ಹೆಸರು ಹೇಳ್ತಾರೆ ದನಗೋ ಕರನ ಇದ್ದವ್ರಿಗೆ ಅರ್ಥ.
ಹೌದು.
ಒಂದು ಸೂಡ ಕಣಕಿ ಬಿಚ್ಚಿ ಹಾಕಬೇಕು, ಕಟ್ಕರ ಮನೆ ಮುಂದೆ ಎತ್ತು ಕಡ್ದಂಗೆ ಹಿಂಗ್ಯಾಕೆ ಎತ್ತು ಕಟ್ಟಿ ಅಂತೇಳಿ ಮಗನಿಗೆ ತಾಯಿ ಕೇಳ್ತಾಳ.
ಹೌದು ಹೌದ್ರಿಪ್ಪ.
ಮಗ ಹೇಳ್ತಾನ,
ಏನತ್ತ?
ಯವ್ವ ಹಾಕ್ಬೇಕಂತ ಮಾಡಿದ್ದೆ ಮರ್ತು ಕೂತೀನಂದಾಗ ನೀ ಊಟ ಮಾಡು ನಾನೇ ಒಯ್ದಕ್ಕೆ ಅಂದ್ರೆ ಎತ್ತಿಗೆ ಮೇವು ಹಾಕ್ತೀನಿ ಅಂತೇಳಿ ತಾಯಿ ಮಗನಿಗೆ ಹೇಳ್ತಾಳ.
ಹೌದು ಹೌದು ಹೌದ್ರಿಪ್ಪ.
ಇನ್ನು ಬಣ್ಮಿಗೆ ನಮ್ಮ ತಾಯಿ ಹೋದಳಂದ್ರ ಪಟ್ನೆ ಸೂಡ್ ಜಗ್ಗುದ್ರಾಗ ಕೂಸು ಬತ್ತು ಅಂದ್ರ ತಂಬಂದ ಅಂದ್ರ ಮತ್ತ ಪಬ್ಲಿಕ್ ಅಕ್ಕದ ಇದಕ್ಕ ಹ್ಯಾಂಗ ಮಾಡಬೇಕು,
ಹೌದು.
ನಾನೇ ಹೋಗ್ಬೇಕಂತ ಹೇಳ್ತಾನ. ಹೇಳುದ್ರಾಗ ಏ ತಮ್ಮ ಜೇರ ಬಡತನ ಸಂಸಾರದಾಗ ನಿಮ್ಮ ಅಪ್ಪ ಹೇಳಿ ಹೋಗ್ಯಾನ, ಮಕ್ಕಳಿಗೆ ಹೈರಾಣ ಮಾಡೋದು ಬೇಡ, ಇದು ನಾ ನಾನೇ ತಂದು ಎತ್ತಿಗೆ ಮೇವು ಹಾಕ್ತೀನಿ ಕರೆ, ನೀವು ಊಟ ಮಾಡು ಜೇರ್ ಎದ್ದೆ ಅಂದ್ರೆ ನಿಮ್ಮ ಅಪ್ಪ ಪ್ರಾಣ ಆಗಿತ್ತು ನೋಡ್ತೇವೆ. ಮಗನಿಗೆ ಆಣಿ ಇಡ್ತಾಳ ತಾಯಿ.
ಹೌದು ಹೌದು ಹೌದ್ರಿಪ್ಪ.
ಮಗನಿಗೆ ತಾಯಿ ಆಣಿ ಇಡ್ತಾಳ, ತಾಯಿ ಹೇಳ್ತಾಳ.
ಹೌದು.
ಅಮ್ಮ
ಹೌದು.
ತಾಯಿ ಎದ್ದು ಹೋಗಿ ಬಣ್ಮಿಗೆ ಹೊಕ್ಕಳ.
ಹೌದು, ಅವಾಗ ಏನಾಗ್ತದ್ರಿಪ್ಪ?
ಒಂದು ಸೂಡು ಬಣ್ಮಿ ತಾಯಿ ಜಗ್ಗಿ ಬಿಡ್ತಾಳ.
ಹೌದು.
ಯಾರು ಸೂಡು ಜಗ್ತಾಳ? ಮೂರು ಸೂಡು ಜಗ್ತಾಳ. ಮಗನ ಕೈಯ ತಾಯಿ ಕೈಯಾಗ ಬಂದು ಬಿಡ್ತದ.
ಹೌದು ಹೌದ್ರಿಪ್ಪ.
ಮಗನ ಕೈ ತಾಯಿ ಕೈಯಾಗ ಬಂದಗಳೇ ಕಬ್ರಾರಿ ಮಗನ ಒಳಗ್ ಕೈ ಹಾಕ್ತಾಳ.
ಹೌದು.
ಗುಂಡ ದಂಡ ಕೂಡೇ ಬಂದು ಬಿಡ್ತದ ಕೈಯಾಗ.
ಹೌದು ಹೌದ್ರಿಪ್ಪ.
ಹಡತ್ತ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ ಬಾಯಾಗ ಮಣ್ಣು ಹಾಕೊಂಡು ಮಗನ ಮ್ಯಾಗ ಬಿದ್ದು ಉಳ್ಳಾಡಿ ತಾಯಿ ಅಳ್ಳಕ್ ಚಾಲು ಮಾಡ್ತಾಳ. ಪಾಪಿಷ್ಟಿ ಕೂತ್ ನೋಡ್ತಿರ್ತಾನ.
ಹೌದು ಹೌದು ಹೌದ್ರಿಪ್ಪ.
ನಾನಾ ತರ ವರ್ಣ ಮಾಡ್ತಾಳ ಮಗನ ಮ್ಯಾಗ. ಬಾಯಾಗ ಮಣ್ಣು ಹಾಕೋತಾಳ, ಬಿದ್ದು ಒದ್ದಾಡ್ತಾಳ. ತಮ್ಮ ಯಾರ ನನ್ನ ಮಗನಿಗೆ ಹೊಡೆದಾರ ಹೇಳು, ಯಾರು ಹೊಡೆದಾರ ಹೇಳು ನನ್ನ ಮಗನಿಗೆ ಅತ್ತಾಳ. ಬಾಯಾಗ ಮಣ್ಣು ಹಾಕೋತಾಳ.
ಹೌದು. ಹೌದು ಹೌದ್ರಿಪ್ಪ.
ಪಾಪಿಷ್ಟಿ ವಿಚಾರ ಮಾಡ್ತಾನ,
ಏನತ್ತ?
ಜೇರಿಕಿನ ಹಂಗೆ ಬಿಟ್ರ ನನ್ನ ಬಂಗಾರಕ್ಕೆ ಮೂಲ ಆತ್ತಾಳ ತಮ್ಮ ಹೊಡೆದು ಸುದ್ದಿ ಹೇಳಿ ನಾಳೆ ಊರ್ ತುಂಬ ಬೊಬ್ಬಟ್ಟು ಮಾಡ್ತಾಳೆ, ಈಕಿನೊಬ್ಬಕಿನ ಬಿಡಬಾರ್ದು ಅಂತೇಳಿ ಹೊಟ್ಟಿಲಿ ಹುಟ್ಟಿದ ಮಗ ವಿಚಾರ ಮಾಡ್ತಾನ.
ಊರಾಗ ಹೌದು ಹೌದು ಹೌದ್ರಿಯಪ್ಪ.
ಹೊಟ್ಟೆಲಿ ಹುಟ್ಟಿದ ಮಗ ವಿಚಾರ ಮಾಡ್ತಾನ. ಕೈಯಾಗ ಕೊಳ್ಳಿ ಹಿಡ್ಕೊಂಡು ಎಲ್ಲಿ ಬರ್ತಾನ? ತಾಯಿ ಬಲಿ ಬರ್ತಾನ. ತಾಯಿ ಬಲಿ
ಹೌದು ಹೌದು ಹೌದ್ರಿಪ್ಪ.
ತಾಯಿ ಬಲಿ ಬಂದಾಗ ಯಪ್ಪ ಯಾರು ಹೊಡೆದಾರ ಹೇಳು, ಯಪ್ಪ ಯಾರು ಹೊಡೆದಾರ ಹೇಳತ್ತೇಳಿ ಮಗನ ಕಾಲಿಗೆ ಬಿದ್ದಾಗ ಹೇಳ್ತಾನ ಪಾಪಿ, ಈ ತಮ್ಮನ ಹೊಡೆದವ ನಾನೇ ಅಂತ ಹೇಳಿಬಿಡ್ತಾನ.
ಹೌದು. ಹೌದು ಹೌದು.
ಯಾ ತಮ್ಮನ ಯಾಕೆ ಹೊಡೆದಪ್ಪ, ಯಾಕೆ ಕಾರಣಕ್ಕೆ ಹೊಡೆದಿ, ಎದ್ರ ಸಲಿಂದ ಹೊಡೆದು ಹೇಳಂದಾಗ ಬಂಗಾರ ಹಂಡೆ ಸಿಕ್ಕದ, ಬಂಗಾರದ ಹಂಡೆಗೆ ಪಾಲ ಆತದ ತಿಳ್ಕೊಂಡ್ ತಮ್ಮನ ಹೊಡೆದಿನ ಅಂತ ಹೇಳದಂದಾಗ, ಏ ಹುಚ್ಚ,
ಹೌದು.
ಎಂಥ ಹುಚ್ಚೋ ನೀ, ಬಂಗಾರ ನೀನೆ ತಗೋ, ಬೆಳ್ಳಿ ನೀನೆ ತಗೋ, ಎಲ್ಲನೂ ನೀನೆ ತಗೋ, ಖರೆ ತಮ್ಮನ ಹೊಡೆದಲ್ಲಪ್ಪ
ಹೌದು.
ಅಂದಾಗ ತಮ್ಮನೊಬ್ಬನ ಹೊಡೆದಂಗ ನನ್ನೊಬ್ಬನ ಹೊಡೆದ್ ಬಿಡಪ್ಪ, ನನ್ನ ಇಡಬೇಡ ಅಂತ ಹೇಳ್ತಾಳ. ಎರಡು ಮಾತು ಹೇಳ್ತೀನಿ, ನಿಮ್ಮ ಅಪ್ಪ ನನಗೆ ಹೇಳಿ ಹೋಗಿದ್ದ ಅಂತ ಹೇಳ್ತಾಳ.
ಹೌದು ಹೌದ್ರಿಪ್ಪ.
ಏನು ಅಂತಾನ?
ಹೌದು.
ಎರಡು ಮಕ್ಕಳು ನನಗೆ ಹುಟ್ಟುದು,
ಹೌದು.
ಮುಂದೆ ನಿಮ್ಮ ಅಪ್ಪಗ ಆರಾಮ್ ತಪ್ತು.
ಹೌದು.
ದೊಡ್ಡ ದವಾಖಾನಿಗೆ ಒಯ್ದೆ, ಲಕ್ಷ ದೀಡ್ ಲಕ್ಷ ರೂಪಾಯಿ ಹೇಳಿದ್ರು. ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಹ್ಯಾಂಗ ಮಾಡ್ಲಿ ಅಂತೇಳಿ ಊರು ತುಂಬ ಬೇಡ್ಕೊಂಡೆ.
ಹೌದು.
ಯಾರೂ ಹತ್ತು ರೂಪಾಯಿ ಕೊಡ್ಲಿಲ್ಲ ಬಡತನ ಸಂಸಾರಕ್ಕ. ಹೊಳ್ಳಿ ಡಾಕ್ಟರ್ ಬಲ್ಲಿ ಹೋಗೋದಕ್ಕ ನಿಮ್ಮ ಅಪ್ಪ ಒಂದು ಮಾತು ಹೇಳ್ದ ನನಗೆ.
ಹೌದು.
ನಾರೇ ಬಿಟ್ಟು ಹೊಂಟೆ, ಮಕ್ಕಳ ಸಣ್ಣ ಅವ, ಅವಕ್ಕಿಟ್ಟು ನೆಲಿಗೆ ಹಚ್ಚಿ ಬಾ, ನೀ ನಾ ಹೋದಂಗ ನೀ ಬರಬೇಡ ತಿಳ್ಕ ನನಗೆ ವಚನ ಕೊಟ್ಟು ನಿಮ್ಮ ಅಪ್ಪ ಕೈಯ ಪ್ರಾಣ ಬಿಟ್ಟ.
ಹೌದು ಹೌದು.
ಬಿಟ್ಟಾನ. ಗಂಡ ಗತ್ತಾಳ, ಇಟ್ಟು ಎಲ್ಲ ನನಗೆ ನೋಡಕ್ಕೆ ನೀ ಬಿಟ್ಟು ಹಾದೇನು ಅಂತ ಹೇಳಿಕೆ ಕೈ ಮಾಡಿ ಗಂಡ ಕೈ ಮಾಡಿ ಅಳ್ಳಕ್ಕೆ ಚಾಲು ಮಾಡಿದಳು ತಮ್ಮ.
ಹೌದು ಹೌದ್ರಿಯಪ್ಪ.
ಪಾಪಿಸ್ಟ್ ತಮ್ಮ ಕೇಳಿಲ್ಲ, ಕೈಯ ಕೊಳ್ಳಿ ಹಿಡ್ದ ಜಾಡ್ಸಿ ಒದ್ದು ಬಿಟ್ಟ.
ಹೌದು.
ಹಡ್ತ ಹೆಂಗಾತ್ ಬಿದ್ದಳು, ನಿತ್ತ ಕೊಡ್ಲಿಲ್ಲ ಹೊಡೆದು ಬಿಟ್ಟ. ತಾಯ ತಂದಳು, ಯಪ್ಪ ಇನ್ನೊಂದು ನಿನಗೆ ಹರಕೆ ಕೊಡ್ತೀನಿ, ಬೆಳ್ಳಿ ಬಂಗಾರ ಒಯ್ದು ಮನಿ ಮ್ಯಾಗ ಮನಿ ಕಟ್ಸು ಅನ್ನೇ ತಮ್ಮ. ನನಗೆ ಹ್ಯಾಂಗ ನನ್ನ ಮಗನಿಗೆ ಮೋಸ, ನನಗೆ ಹೊರ ಹೊಡಿಬೇಕಾಗಿತ್ತು, ಮಗನಿಗೆ ಮೋಸ ಮಾಡ್ಯಪ್ಪ ಅಂದ್ರೆ ನಿನಗೆ ಭಗವಂತ ಮೋಸ ಮಾಡ್ಯಪ್ಪ ಅಂತ ಹೇಳ್ಕೊಂಡ್ ತಾಯಿ ಪ್ರಾಣ ಹೋಗಿಬಿಡ್ತು.
ಹೌದು ಹೌದು ಹೌದ್ರಿಯಪ್ಪ.
ಅದಕ್ಕತ್ತನವ
ಏನತ್ತ?
ನೀ ಮಾಡಿದ ನೀನೇ ಉಣ್ಣೋ, ನೀಡಬ್ಯಾಡೋ ಯಾರಿಗೆ, ಉಂಡೊಳದುದು ಅಗಲ ತಮ್ಮ ಬರತದೋ ನ್ಯಾರಿಗೆ, ಉಂಡುಳದುದು ಅಗಲ ತಮ್ಮ ಬರತ್ತದೋ ನ್ಯಾರಿಗೆ. ಅದಕ್ಕೆ ನೀ ಮಾಡಿದೆಲ್ಲ ನೀನೇ ಉಣದ ತಮ್ಮ.
ಹೌದು ಹೌದು.
ನೀವೆಲ್ಲ ಹತ್ತಿರ್ಬೇಕು. ನಾ ಕಳುವು ಮಾಡಕತ್ತೀನಿ, ನಾ ಸುಮಾರ್ತನ ಮಾಡಕತ್ತೀನಿ, ನಂದು ಯಾರು ನೋಡಿಲ್ಲ ಅಂತ ಹುಚ್ಚ.
ಹೌದು.
ಸಾಕ್ಷಿ ನಿನ್ನ ಬಲ್ಲಿ ಆದ, ಎಲ್ಲನೂ ನಿನ್ನ ಬಲ್ಲಿ ಆದ, ನೀನೇ ಹೇಳ್ತಿ ನಾಳೆಗೆ.
ಹೌದು ಹೌದು.
ಭಗವಂತ ವೇದ ಏನ್ ಹೇಳ್ತದ? ಒಂದು ಕತ್ತಲಕ್ಕೆ ಮೊದಲು ಮಾಡಿ ಕಣ್ಣದ ಒತ್ತು ಹೇಳ್ತದ ವೇದ.
ಹೌದು ಹೌದ್ರಿಯಪ್ಪ.
ಒಂದು ಕತ್ತಲಕ್ಕೆ ಮೊದಲು ಮಾಡಿ ಕಣ್ಣದವ.
ಹೌದು.
ಅದಕ್ಕ ಭಗವಂತ ಹ್ಯಾಂಗ ತುಂಬ್ಯಾನ ಭೂಮಿ ಮ್ಯಾಗ ಅಂತ ಕೇಳಿದ್ರ, ಈ ತತ್ತಿ ಆಕಾರ ಹ್ಯಾಂಗ ಇದು ಭೂಮಿ ಅದಲ್ಲ, ಈ ತತ್ತಿ ಎಟ್ಟು ಆಕಾರ ಅದ, ತತ್ತಿ ಆಕಾರದಾಗೆ ಭೂಮಿ ಪರಮಾತ್ಮ ಅದನ.
ಹೌದು ಹೌದ್ರಿ.
ಅದಕ್ಕ ಮುಂದ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತ್ರಿ?
ವಿಚಾರ ಮಾಡ್ದ, ತಾಯಿನ ಹೊಡೆದ, ಬಂಗಾರ ಹಂಡ್ಯದ ಒಯ್ದ ತಾಯಿನ ಮಗನ ತಮ್ಮನ ಒಯ್ದಕ್ಕಿನ ಬುಡಕ್ ಮುಚ್ಚಿ ಮಣ್ಣು ಜಗ್ಗಿ ಬಿಟ್ಟ.
ಹೌದು ಹೌದ್ರಿಯಪ್ಪ.
ಜಗ್ಗದ ಜಗ್ಗಿ ವಿಚಾರ ಮಾಡ್ದ, ನಾಳೆಗೊಂದು ಹೊಲ ತಗೋಬೇಕು, ಮನಿ ಕಟ್ಟಿಸ್ಬೇಕು, ಮಾಡೇ ಕಟ್ಟಿಸ್ಬೇಕು, ಒಂದು ಬಿಟ್ಟು ಎರಡು ಹೆಂಡ್ರಾಗಬೇಕು, ಸೌಕರ್ಯಕ್ಕೆ ಮಾಡ್ಬೇಕಂತ ವಿಚಾರ ಮಾಡ್ದ.
ಹೌದು.
ಮುಂದೆ ಹೊತ್ತು ಮಣಿಗೆ ಮನೆಗೆ ಹೋಗ್ಬೇಕಂತ ಹೇಳ್ಕೊಂಡು ಬಂಗಾರದ ಹಂಡೆ ಹೊತ್ಕೊಂಡು ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದನ್ರಿಪ್ಪ?
ಈ ನಂದಾಳ ಅಂತ ಗ್ರಾಮ ಊರಿಗೆ ಬಂದ. ನಡು ಹಳ, ಹಳದಾಗ ನಾಲ್ಕು ಮಂದಿ ಕಳ್ಳರು ಕೂತಿದ್ರು ತಮ್ಮ.
ಹೌದು. ಹೌದು ಹೌದ್ರಿಪ್ಪ.
ನಾಲ್ಕು ಮಂದಿ ಕಳ್ಳರು ಕೂತಿದ್ರು.
ಹೌದು.
ಹಂಡೇರ ಹೊತ್ಕೊಂಡು ಹೊಂಟನ, ನಮಗರೆ ನೀರಡಕ್ಕೆ ಆಗ್ಯದ, ಇವನ್ ತರಿಬಿ ನೀರು ಕುಡಿಬೇಕಂತೇಳಿ ಕಳ್ಳರು ವಿಚಾರ ಬತ್ತಮ್ಮ.
ಹೌದು ಹೌದ್ರಿಪ್ಪ.
ಅಡಮಟ್ಟು ಹುಡುಗ ಎದ್ದು ಬಂದ, ಏ ತಮ್ಮ ಏನು ತೊಗೊಂಡು ಹೊಂಟಿ ಅಂದಾಗ ನೀರು ತೊಗೊಂಡು ಹೊಂಟಿನ ಅಂತ ಹೇಳ್ದೇವ.
ಹೌದು.
ಬೇಸಿ ತಂದಿ ಬಾ ನೀರು, ನಾವು ಇದ್ದಲ್ಲೇ ನೀರು ತಂದಿ, ನಿನಗೆ ಪುಣ್ಯ ಬರ್ಲಿಪ್ಪ ಅಂತ ಹೇಳ್ಕೊಂಡು ಹಂಡೆ ಹಿಡಿದು ಬಿಟ್ರು ತಮ್ಮ.
ಹೌದು.
ಹಂಡೆ ಹಿಡಿದ್ರು. ಮುಂದೆ ಕೊಂಟ, ಏ ಹುಚ್ಚ ನೀಡಕ್ಕೆ ಇಳಿಸ್ತೀವಿ ಹಂಡೆ ಜಗ್ ಜಗ್ ತಳಗ್ ತೊಗೊಂಡ್ಬಿಟ್ರು. ಕೈ ಹಾಕಿ ನೋಡ್ತಾರ ಬಂಗಾರ.
ಹೌದು ಹೌದ್ರಿಪ್ಪ.
ಅವ್ರಂದ್ರು ನಂದ್ಯಾಳ ಗ್ರಾಮ ಪೂರ ನಾವು ಕೊಳ ಮಾಡೋದು ಇಟ್ಟು ಬಂಗಾರ ಸಿಗ್ತಿದ್ದಿಲ್ಲ, ಇವತ್ತು ನಾವಿದ್ದಲ್ಲಿ ನಮ್ಮ ಬಂಗಾರ ಬಂದದಪ್ಪ, ಈ ಮಗನ ಹಂಗೆ ಬಿಡಬಾರ್ದು ಅಂದ್ರು ಅವರು.
ಹೌದು ಹೌದ್ರಿಪ್ಪ.
ಹಂಗೆ ಬಿಡಬಾರ್ದು ಅಂತ ಹೇಳಿ ಕೈಯಾನ ಕೊಳ್ಳಿ ಹಿಡಿದು ಅವನು ಇಂಚಿಂಚು ಕಡದ ತಮ್ಮ ಹೊಳಿಪನ ಮಾಡಿಬಿಟ್ರು. ನಿಮ್ಗೆ ದಯಮಾಡಿ ನಿಮ್ಗೆ ನಾವು ಏನು ಹೇಳ್ಬೇಕಂತ ಕೇಳಿದ್ರ, ಒಬ್ಬರು ಗಂಟು ತಿಂದ್ರ ಒಂದು ರೂಪಾಯಿ ತಿಂದ್ರೆ ನಿಮಗೆ ಪಾಪ ತಟ್ಟತದ ಅಂತ ಹೇಳ್ತದ ಶಾಸ್ತ್ರ.
ಹೌದು ಹೌದ್ರಿಪ್ಪ.
ಹಾಡದ ತಾಯಿಗೆ ಬರೇ ಸರ್ದ್ ಕುಂದ್ರಂದ್ರ ನಾವು ಕೋಟಿ ಪಾಪ ಅಂತ ಹೇಳ್ತದ.
ಹೌದು ಹೌದು.
ಯಾಕೆ ಹೋಗ್ತೀರಿ ಕಾಶಿಗೆ, ಸಿರ್ಸಲ್ಕ, ಅಲ್ಲಿ ಜಳಕ ಇಲ್ಲಿ ಜಳಕ ಯಾಕೆ ಮಾಡ್ತೀರಿ? ಏನು ತಪ್ಪ್ಯದ?
ಹೌದು.
ಹುಚ್ಚುಗಳೇ ಮನಿ ಸಾರ್ಸ್ರಿ ಅಂತ ಹೇಳಿಕೆಂದ್ರ ಶರಣರು ಹೇಳಿದಾಗ ನೀವೇನು ಮಾಡ್ತೀರಿ? ಈ ಮನಿ ಬಿಡ್ತೀರಿ, ಈ ಮನಿಗೆ ಬಣ್ಣ ಹಚ್ತೀರಿ, ಊರು ಪಾಪ ಇಟ್ಕೋತೀರಿ, ಹೊಳಿಗೆ ಹೊಕ್ಕಿರಿ.
ಹೌದು ಹೌದು ಹೌದ್ರಿಪ್ಪ. ಹೌದು.
ಯಾಲಿ ಜಳಕ ಮಾಡಿದ್ರೆ ಪಾಪ ಕಡಿಗೆ ಆಗ್ತದ ನಿಮ್ಮದು ನಮಗೆ ಹೇಳ್ರಿ.
ಹಾ.
ಅದಕ್ಕತ್ತಾನ ಮುಂದ ಭಾಳ ಮಾತಾಡೋದು ಬೇಡ, ಮತ್ತೆ ನೀರು ಕುಡಿದು ಸಾಹಿತ್ಯ ಚಾಲು ಮಾಡಮ್ಮ ತಿಳ್ಕೊಂಡು ಒಂದು ಹಾಗೆ ಪದ ಚಾಲು ಮಾಡಮ್ಮ ಅಂತೇಳಿ.
ಹಾ, ನೀರು ಕೊಡ್ರಿ ಇನ್ನೊಂದ್ಸು.